ಮಿಥುನ ರಾಶಿಯವರ ಬಗ್ಗೆ ನಿಮಗೆ ತಿಳಿದಿರುವ ಸತ್ಯ ಅರ್ಧ ಮಾತ್ರವೇ ಇರಬಹುದೇ? ಅವರು ಮಾತಿನಲ್ಲೇ ಮರುಳು ಮಾಡುವ ಜಾದೂಗಾರರು. ಆದರೆ ಆ ಜಾದೂ ಹಿಂದೆ ಒಂದು ಕರಾಳ ಸತ್ಯ ಅವಿಗಿದೆ. ಇಂದು ನಾವು ನೋಡ ಹೊರಟಿರುವುದು ಅವರ ವ್ಯಕ್ತಿತ್ವದ ಆಳದಲ್ಲಿರುವ ಆ ಕರಾಳ ಮುಖವನ್ನು, ಯಾವುದು ನಿಮ್ಮನ್ನು ಬೆಚ್ಚಿ ಬೀಳಿಸಬಹುದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ಕುತೂಹಲಕಾರಿ ಮತ್ತು ಸಂಕೀರ್ಣ ರಾಶಿಗಳಲ್ಲಿ ಒಂದಾದ ಮಿಥುನ ರಾಶಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಬುಧಗ್ರಹದಿಂದ ಆಳಲ್ಪಡುವ ಈ ರಾಶಿಯವರು ತಮ್ಮ ಅದ್ಭುತ ಸಂವಹನ ಕೌಶಲ್ಯ, ಬುದ್ಧಿವಂತಿಕೆ ಮತ್ತು ಚುರುಕುತನಕ್ಕೆ ಹೆಸರುವಾಸಿ. ಆದರೆ ಪ್ರತಿ ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಮಿಥುನ ರಾಶಿಯವರಲ್ಲೂ ಒಂದು ಕರಾಳ ಭಾಗವಿದೆ. ಇದನ್ನು ಅರ್ಥ ಮಾಡಿಕೊಳ್ಳುವುದು ಅವರನ್ನು ದ್ವೇಷಿಸುವುದಕ್ಕಲ್ಲ, ಬದಲಾಗಿ ಅವರನ್ನು ಮತ್ತು ನಮ್ಮನ್ನು ನಾವು ಚೆನ್ನಾಗಿ ಅರಿಯುವುದಕ್ಕೆ. ಹಾಗಾದರೆ ಬನ್ನಿ, ಮಿಥುನ ರಾಶಿಯ ಆಳವಾದ, ನಿಗೂಢವಾದ ಮತ್ತು ಕೆಲವೊಮ್ಮೆ ಅಪಾಯಕಾರಿಯಾದ ವ್ಯಕ್ತಿತ್ವದ ಪದರಗಳನ್ನು ಒಂದೊಂದಾಗಿ ಬಿಚ್ಚಿಡೋಣ. ಮೊದಲನೆಯದಾಗಿ ಚಾಣಾಕ್ಷತನ ಮತ್ತು ಕುಶಲತೆ. ಮಿಥುನ ರಾಶಿಯವರು ಹುಟ್ಟ ಮಾತುಗಾರರು. ಯಾವ ಸಂದರ್ಭದಲ್ಲಿ, ಯಾರಿ ಬಳಿ, ಹೇಗೆ ಮಾತನಾಡಿದರೆ ಕೆಲಸವಾಗುತ್ತದೆ ಎಂಬುದು ಅವರಿಗೆ ಚೆನ್ನಾಗಿ ಗೊತ್ತು. ಇದೊಂದು ಅದ್ಭುತ ಗುಣ. ಆದರೆ ಇದೇ ಗುಣ ಅವರ ಕರಾಳ ಭಾಗವಾದಾಗ ಅವರು ಅತ್ಯಂತ ಕುಶಲ ಕುತಂತ್ರಿಗಳಾಗುತ್ತಾರೆ. ಮಾತುಗಳನ್ನೇ ಅಸ್ತ್ರವನ್ನಾಗಿಸಿ ತಮಗೆ ಬೇಕಾದ ಹಾಗೆ ಪರಿಸ್ಥಿತಿಯನ್ನು ತಿರುಚಬಲ್ಲರು. ನಿಮಗೆ ಗೊತ್ತಿಲ್ಲದಂತೆಯೇ ನಿಮ್ಮಿಂದಲೇ ಅವರಿಗೆ ಬೇಕಾದ ಕೆಲಸವನ್ನು ಮಾಡಿಸಿಬಿಡುತ್ತಾರೆ. ಇದು ಎಷ್ಟರ ಮಟ್ಟಿಗೆ ಎಂದರೆ ಅವರು ನಿಮ್ಮನ್ನು ಯಾಮಾರಿಸುತ್ತಿದ್ದಾರೆ ಎಂಬ ಸಣ್ಣ ಅನುಮಾನವೂ ನಿಮಗೆ ಬರುವುದಿಲ್ಲ. ಅವರ ಮಾತುಗಳು ಅಷ್ಟು ಸತ್ಯವೆನಿಸುತ್ತವೆ. ಈಗ ಒಂದು ಸಣ್ಣ ಕಥೆ ಕೇಳಿ. ಒಬ್ಬ ಹಳ್ಳಿಯಲ್ಲಿ ಮಾತಿನಲ್ಲೇ ಎಲ್ಲರನ್ನೂ ಗೆಲ್ಲುತ್ತಿದ್ದ ಒಬ್ಬ ವ್ಯಕ್ತಿ ಇದ್ದ. ಅವನು ಮಿಥುನ ರಾಶಿಯವನು. ಊರಿನ ಯಾವುದೇ ಜಗಳ, ಪಂಚಾಯಿತಿ ಇದ್ದರೂ ಇವನೇ ಮುಂದೆ ನಿಂತು ಮಾತಾಡಿ ಸರಿಪಡಿಸುತ್ತಿದ್ದ. ಎಲ್ಲರೂ ಅವನನ್ನು ಹೊಗಳುತ್ತಿದ್ದರು. ಆದರೆ ಇದರ ಇನ್ನೊಂದು ಮುಖವನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ. ಅವನು ನಿಧಾನವಾಗಿ ತನ್ನ ಮಾತಿನ ಚಾಕಚಕ್ಯತೆಯನ್ನು ಸ್ವಂತ ಲಾಭಕ್ಕಾಗಿ ಬಳಸಲಾರಂಭಿಸಿದ. ಇಬ್ಬರ ನಡುವೆ ಜಗಳ ತಂದಿಟ್ಟು ನಂತರ ತಾನೇ ಅದನ್ನು ಬಗೆಹರಿಸಿದಂತೆ ನಾಟಕವಾಡಿ ಇಬ್ಬರಿಂದಲೂ ಲಾಭ ಪಡೆಯುತ್ತಿದ್ದ. ಅವನ ಕುಶಲತೆಯು ನಿಧಾನವಾಗಿ ಅವನ ದುರಾಸೆಯ ಸಾಧನವಾಯಿತು. ಎರಡನೆಯ ಕರಾಳ ಗುಣ ಭಾವನಾತ್ಮಕ ಅಸ್ತ್ರಾನ್ವಿತತೆ. ಮಿಥುನ ರಾಶಿಯವರು ಜನರೊಂದಿಗೆ ಬೆರೆಯಲು, ಅವರನ್ನು ನಗಿಸಲು ಇಷ್ಟಪಡುತ್ತಾರೆ. ಆದರೆ ಅದೇ ಸಮಯದಲ್ಲಿ ಅವರಿಗೆ ಯಾರೊಂದಿಗೂ ಭಾವನಾತ್ಮಕವಾಗಿ ಆಳವಾಗಿ ಸಂಪರ್ಕ ಸಾಧಿಸಲು ಕಷ್ಟವಾಗುತ್ತದೆ. ಅವರು ಪ್ರೀತಿಸುತ್ತಾರೆ, ಕಾಳಜಿ ತೋರುತ್ತಾರೆ, ಆದರೆ ಒಂದು ಕ್ಷಣದಲ್ಲಿ ಎಲ್ಲರಿಂದ ದೂರವಾಗಿ ಏನೂ ಆಗೇ ಇಲ್ಲವೇನೋ ಎಂಬಂತೆ ಇರಬಲ್ಲರು. ಈ ಗುಣ ಕೆಲವೊಮ್ಮೆ ಅವರ ಹತ್ತಿರದವರಿಗೆ ಬಹಳ ನೋವು ಕೊಡುತ್ತದೆ. ಅವರ ಪ್ರೀತಿ ನಿಜವೇ ಅಥವಾ ಕೇವಲ ನಟನೆಯೇ ಎಂಬ ಅನುಮಾನವನ್ನು ಹುಟ್ಟಿಸುತ್ತದೆ. ಇವರ ಈ ಅಸ್ತ್ರಾನ್ವಿತತೆಯು ಅವರನ್ನು ಕೆಲವೊಮ್ಮೆ ಅಸೂಕ್ಷ್ಮ ಮತ್ತು ನಿರ್ಲಕ್ಷ್ಯ ಸ್ವಭಾವದವರನ್ನಾಗಿ ಮಾಡುತ್ತದೆ. ಮೂರನೆಯದಾಗಿ ಅನಿರೀಕ್ಷಿತ ವರ್ತನೆ. ಮಿಥುನ ರಾಶಿಯವರ ಮನಸ್ಸು ಸದಾ ಚಂಚಲ. ಒಂದು ಕ್ಷಣದಲ್ಲಿ ಖುಷಿಯಿಂದ ನಗುತ್ತಿರುವವರು ಇನ್ನೊಂದು ಕ್ಷಣದಲ್ಲಿ ಕಾರಣವೇ ಇಲ್ಲದೆ ಕೋಪಗೊಳ್ಳಬಹುದು ಅಥವಾ ಮೌನಕ್ಕೆ ಜಾರಬಹುದು.
ಈ ಕ್ಷಿಪ್ರ ಬದಲಾವಣೆಗಳು ಅವರ ಜೊತೆಗಿರುವವರಿಗೆ ಗೊಂದಲವನ್ನುಂಟು ಮಾಡುತ್ತದೆ. ಅವರನ್ನು ಅರ್ಥ ಮಾಡಿಕೊಳ್ಳುವುದು ಬಿರುಗಾಳಿಯನ್ನು ಅರ್ಥ ಮಾಡಿಕೊಂಡಂತೆ, ಯಾವಾಗ ಯಾವ ದಿಕ್ಕಿನಿಂದ ಬೀಸುತ್ತದೆ ಹೇಳಲಾಗವು. ಈ ಅನಿರೀಕ್ಷಿತ ಸ್ವಭಾವದಿಂದಾಗಿ ಅವರು ಆ ಕ್ಷಣಕ್ಕೆ ಅನಿಸಿದ್ದನ್ನು ಮಾಡಿಬಿಡುತ್ತಾರೆ. ಅದರ ಪರಿಣಾಮಗಳ ಬಗ್ಗೆ ಯೋಚಿಸುವುದೇ ಇಲ್ಲ. ಇದು ಸಂಬಂಧಗಳಲ್ಲಿ ಮತ್ತು ವೃತ್ತಿಜೀವನದಲ್ಲಿ ದೊಡ್ಡ ಸಮಸ್ಯೆಗಳನ್ನು ತಂದೊಡ್ಡಿಬಹುದು. ಆದರೆ ನಿಲ್ಲಿ, ಮಿಥುನ ರಾಶಿಯವರ ಈ ಗುಣದ ಹಿಂದೆ ಒಂದು ರಹಸ್ಯವಿದೆ. ಅದನ್ನು ನಾವು ವಿಡಿಯೋದ ಕೊನೆಯಲ್ಲಿ ಬಹಿರಂಗಪಡಿಸಲಿದ್ದೇವೆ. ಅದು ನಿಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸಬಹುದು. ನಾಲ್ಕನೆಯದು ಮತ್ತು ಅತ್ಯಂತ ಅಪಾಯಕಾರಿ ಗುಣ, ಸುಳ್ಳು ಹೇಳುವುದು. ಮಾತಿನ ಮೇಲೆ ಹಿಡಿತವಿರುವುದರಿಂದ ಮಿಥುನ ರಾಶಿಯವರು ಸಲೀಸಾಗಿ ಸುಳ್ಳು ಹೇಳಬಲ್ಲರು. ಅವರ ಸುಳ್ಳುಗಳು ಸುಲಭವಾಗಿ ಪತ್ತೆಹಚ್ಚಲು ಸಾಧ್ಯವಾಗುವುದಿಲ್ಲ. ಅವರು ಪೂರ್ತಿ ಸುಳ್ಳು ಹೇಳಬೇಕೆಂದೇನಿಲ್ಲ. ಅರ್ಧ ಸತ್ಯವನ್ನು ಹೇಳಿ ಉಳಿದರ್ಧವನ್ನು ಮರೆಮಾಚಿ ಪರಿಸ್ಥಿತಿಯನ್ನೇ ತಮಗೆ ಬೇಕಾದ ಹಾಗೆ ತಿರುಚಬಲ್ಲರು. ಅವರ ತಪ್ಪನ್ನು ಮುಚ್ಚಿಕೊಳ್ಳಲು ಅಥವಾ ಬೇರೆಯವರನ್ನು ಕೆಟ್ಟವರನ್ನಾಗಿ ಮಾಡಲು ಈ ಅಸ್ತ್ರವನ್ನು ಬಳಸುತ್ತಾರೆ. ಅವರ ಮುಖದಲ್ಲಿ ಯಾವುದೇ ಭಾವನೆ ವ್ಯಕ್ತವಾಗದಂತೆ ಅಷ್ಟೊಂದು ಸಹಜವಾಗಿ ಸುಳ್ಳು ಹೇಳಬಲ್ಲರು. ಐದನೆಯದು ಎರಡು ಮುಖಗಳ ವ್ಯಕ್ತಿತ್ವ. ಇದನ್ನು ಮಿಥುನ ರಾಶಿಯ ಸಂಕೇತದಲ್ಲೇ ನಾವು ನೋಡಬಹುದು. ಎರಡು ಅವಳಿಗಳು. ಇದು ಅವರ ದ್ವಂದ್ವ ಸ್ವಭಾವವನ್ನು ಪ್ರತಿನಿಧಿಸುತ್ತದೆ. ನಿಮ್ಮ ಮುಂದೆ ನಿಮ್ಮನ್ನು ಹಾಡಿ ಹೊಗಳಿ ನಿಮ್ಮನ್ನು ಬಿಟ್ಟರೆ ಬೇರೆ ಸ್ನೇಹಿತರೇ ಇಲ್ಲ ಎಂಬಂತೆ ಆಡುತ್ತಾರೆ. ಆದರೆ ನಿಮ್ಮ ಬೆನ್ನು ಹಿಂದೆ ಅವರೇ ನಿಮ್ಮ ಬಗ್ಗೆ ಇಲ್ಲಸಲ್ಲದನ್ನು ಮಾತನಾಡಿ ನಿಮ್ಮ ಗುಟ್ಟನ್ನು ರಟ್ಟು ಮಾಡಬಹುದು. ಅವರು ಉತ್ತಮ ಸ್ನೇಹಿತರಾಗಿಯೂ ಇರಬಲ್ಲರು. ಆದರೆ ಅದೇ ಸಮಯದಲ್ಲಿ ನಿಮ್ಮ ರಹಸ್ಯಗಳನ್ನು ಬೇರೆಯವರ ಮುಂದೆ ಹಂಚಿಕೊಂಡು ನಿಮ್ಮ ನಂಬಿಕೆಗೆ ದ್ರೋಹ ಬಗೆಯಬಲ್ಲರು. ಇದಕ್ಕೊಂದು ಪರಿಹಾರವಿದೆ, ಆದರೆ ಅದು ಸ್ವಲ್ಪ ಕಠಿಣ. ಅದನ್ನು ತಿಳಿದುಕೊಳ್ಳುವ ಮೊದಲು ಅವರ ಇನ್ನೊಂದು ಗುಣವನ್ನು ನೋಡೋಣ. ಆರನೆಯದಾಗಿ ವ್ಯಂಗ್ಯ ಮತ್ತು ಕಟುವಾದ ಹಾಸ್ಯ. ಮಿಥುನ ರಾಶಿಯವರ ಹಾಸ್ಯಪ್ರಜ್ಞೆ ಅದ್ಭುತ. ಆದರೆ ಕೆಲವೊಮ್ಮೆ ಅವರ ಹಾಸ್ಯ ವ್ಯಂಗ್ಯದ ರೂಪ ಪಡೆದು ಬೇರೆಯವರ ಮನಸ್ಸಿಗೆ ನೋವುಂಟು ಮಾಡುತ್ತದೆ. ಅವರು ಆ ಕ್ಷಣದ ಪ್ರಚೋದನೆಗೆ ಒಳಗಾಗಿ ಮಾತಿನ ತೀವ್ರತೆಯನ್ನು ಅರಿಯದೆ ಬೇರೆಯವರನ್ನು ಅವಮಾನಿಸುವಂತಹ ಮಾತುಗಳನ್ನಾಡುತ್ತಾರೆ. ನಂತರ ನಾನು ಸುಮ್ಮನೆ ತಮಾಷೆ ಮಾಡಿದೆ ಎಂದು ಹೇಳಿಬಿಡುತ್ತಾರೆ. ಆದರೆ ಆ ಮಾತುಗಳು ಕೇಳಿದವರ ಮನಸ್ಸಿನಲ್ಲಿ ಆಳವಾದ ಗಾಯವನ್ನು ಮಾಡಿರುತ್ತವೆ. ಅವರ ಕರಾಳ ಹಾಸ್ಯ ಮತ್ತು ವ್ಯಂಗ್ಯವನ್ನು ಎಲ್ಲರೂ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಮತ್ತು ಕೊನೆಯದಾಗಿ ಏಳನೆಯದು ವ್ಯರ್ಥಾಭಿಮಾನ. ಮಿಥುನ ರಾಶಿಯವರಿಗೆ ತಾವು ಯಾವಾಗಲೂ ಎಲ್ಲರ ಗಮನದ ಕೇಂದ್ರಬಿಂದುವಾಗಿರಬೇಕು ಎಂಬ ಆಸೆ. ಜನರು ತಮ್ಮನ್ನು ಗುರುತಿಸಬೇಕು, ಹೊಗಳಬೇಕು, ಮೆಚ್ಚಬೇಕು ಎಂಬುದೇ ಅವರ ಬಹುತೇಕ ಕೆಲಸಗಳ ಹಿಂದಿನ ಪ್ರೇರಣೆಯಾಗಿರುತ್ತದೆ. ಸಾರ್ವಜನಿಕ ಮನ್ನಣೆ ಮತ್ತು ಸ್ವೀಕಾರಕ್ಕಾಗಿ ಅವರು ಹಂಬಲಿಸುತ್ತಾರೆ. ಇದಕ್ಕಾಗಿ ಅವರು ಕೆಲವೊಮ್ಮೆ ತಮ್ಮ ನಿಜವಾದ ವ್ಯಕ್ತಿತ್ವವನ್ನು ಮರೆಹಾಕಿ ಜನರಿಗೆ ಇಷ್ಟವಾಗುವಂತಹ ಮುಖವಾಡವನ್ನು ಧರಿಸುತ್ತಾರೆ. ಎಲ್ಲರ ಗಮನ ಸೆಳೆಯಲು, ಶೋ ಆಫ್ ಮಾಡಲು ಯಾವುದೇ ಹಂತಕ್ಕೆ ಬೇಕಾದರೂ ಹೋಗಬಲ್ಲರು. ಹಾಗಾದ್ರೆ ಇಷ್ಟೆಲ್ಲ ಕರಾಳ ಗುಣಗಳಿರುವ ಮಿಥುನ ರಾಶಿಯವರನ್ನು ನಂಬಲೇಬಾರದೆ? ಅವರು ಕೆಟ್ಟವರೇ? ಖಂಡಿತ ಇಲ್ಲ. ನಾವು ಚರ್ಚಿಸಿದ್ದು ಅವರ ವ್ಯಕ್ತಿತ್ವದ ಒಂದು ಭಾಗವನ್ನ ಮಾತ್ರವೇ. ಈ ಗುಣಗಳು ಪ್ರತಿಯೊಬ್ಬ ಮಿಥುನ ರಾಶಿಯವರಲ್ಲೂ ಇರಬೇಕೆಂದಿಲ್ಲ. ಜಾತಕದಲ್ಲಿನ ಗ್ರಹಗಳ ಸ್ಥಾನ ಮತ್ತು ದೃಷ್ಟಿಗಳನ್ನು ಅವಲಂಬಿಸಿ ಈ ಗುಣಗಳ ತೀವ್ರತೆ ಬದಲಾಗುತ್ತದೆ. ಮಿಥುನ ರಾಶಿಯವರ ಅನಿರೀಕ್ಷಿತ ವರ್ತನೆಯ ಹಿಂದಿನ ರಹಸ್ಯವೇನೆಂದರೆ ಅವರ ಮನಸ್ಸು ಸದಾ ಹೊಸ ವಿಷಯಗಳನ್ನು ಕಲಿಯಲು, ಅನ್ವೇಷಿಸಲು ಹಂಬಲಿಸುತ್ತದೆ. ಒಂದೇ ವಿಷಯದಲ್ಲಿ ಹೆಚ್ಚು ಕಾಲ ಉಳಿಯಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಇದು ಅವರನ್ನು ಚಂಚಲರನ್ನಾಗಿ ಮಾಡಿದಲು ಜ್ಞಾನಿಗಳನ್ನಾಗಿಯೂ ಮಾಡುತ್ತದೆ. ಈ ಕರಾಳ ಗುಣಗಳನ್ನು ಅರ್ಥ ಮಾಡಿಕೊಳ್ಳುವುದ ಉದ್ದೇಶ ಜಾಗೃತರಾಗಿರುವುದು. ನಿಮ್ಮಲ್ಲಿ ಅಥವಾ ನಿಮ್ಮ ಸುತ್ತಲಿನ ಮಿಥುನ ರಾಶಿಯವರಲ್ಲಿ ಈ ಗುಣಗಳು ಕಂಡುಬಂದರೆ ಅದನ್ನು ಪ್ರೀತಿಯಿಂದ, ಜಾಗರೂಕತೆಯಿಂದ ನಿಭಾಯಿಸಬಹುದು.
ಅವರ ಸಂವಹನ ಕೌಶಲ್ಯವನ್ನು ಒಳ್ಳೆಯದಕ್ಕೆ ಬಳಸುವಂತೆ ಪ್ರೇರೇಪಿಸಬಹುದು. ಕೊನೆಯದಾಗಿ ಒಂದು ಮಾತು, ಜ್ಯೋತಿಷ್ಯವು ನಮ್ಮನ್ನು ಹೆದರಿಸಲು ಇರುವುದಲ್ಲ, ಅದು ನಮ್ಮನ್ನು ನಮಗೆ ಪರಿಚಯಿಸುವ ಒಂದು ಕನ್ನಡಿ. ನಮ್ಮ ಒಳ್ಳೆಯ ಮತ್ತು ಕೆಟ್ಟ ಗುಣಗಳನ್ನು ತಿಳಿದುಕೊಂಡು ಕೆಟ್ಟದ್ದನ್ನು ಕಡಿಮೆ ಮಾಡಿ ಒಳ್ಳೆಯದನ್ನು ಹೆಚ್ಚಿಸಿಕೊಳ್ಳುವುದೇ ಜ್ಞಾನ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ಮಿಥುನ ರಾಶಿಯವರಿದ್ದರೆ ಅವರಿಗೆ ಈ ಮಾಹಿತಿ ಬಹಳ ಉಪಯೋಗಕ್ಕೆ ಬರಬಹುದು. ಅವರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ, ಅವರಿಗೆ ತಮ್ಮನ್ನು ತಾವು ಅರ್ಥ ಮಾಡಿಕೊಳ್ಳಲು ಸಹಾಯವಾಗಬಹುದು. ಹಾಗಾದರೆ ಮಿಥುನ ರಾಶಿಯವರ ಯಾವ ಕರಾಳ ಗುಣವು ನಿಮ್ಮನ್ನು ಹೆಚ್ಚು ಆಶ್ಚರ್ಯಪಡಿಸಿತು ಮತ್ತು ಈ ಎಲ್ಲ ನಕಾರಾತ್ಮಕ ಗುಣಗಳನ್ನು ಸಮತೋಲನಗೊಳಿಸುವ ಅವರ ಒಂದು ಅದ್ಭುತವಾದ ಸಕಾರಾತ್ಮಕ ಗುಣವ್ಯಾವುದು? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.